ಸಂಪನ್ನಗೊಂಡಿತು ಲಗಮಮ್ಮ ಬನಶಂಕರಿ ಅಮ್ಮನವರ ಜಾತ್ರಾ ಮಹೋತ್ಸವ. ಸವದತ್ತಿ ತಾಲೂಕಿನ ಚಚಡಿ ಗ್ರಾಮದಲ್ಲಿ ಕಳೆದ ಐದು ದಿನಗಳಿಂದ ಪ್ರಾರಂಭವಾಗಿರುವ ಅದ್ದೂರಿ ಜಾತ್ರಾ ಮಹೋತ್ಸವ ಇಂದು ಮಹಾರಥೋತ್ಸವದೊಂದಿಗೆ ಸಂಪನ್ನಗೊಂಡಿತು. ಮಹಾರಥೋತ್ಸವದ ನಿಮಿತ್ತ ಗ್ರಾಮದ ಯುವಕರು ಅತ್ಯಂತ ಸಡಗರ ಸಂಭ್ರಮದಿಂದ ರಥದ ಮಾಲೆಗಳನ್ನು ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯ ಮೂಲಕ ಅರ್ಪಿಸಿದರು. ಗ್ರಾಮದ ಮುಖಂಡರಾದ ನಾಗರಾಜ್ ದೇಸಾಯಿ ಅವರ ಮನೆಯಲ್ಲಿ ಉತ್ಸವ ಮೂರ್ತಿಗಳಿಗೆ ಪೂಜೆಯನ್ನ ಸಲ್ಲಿಸಿ ಸಕಲ ವಾದ್ಯ ಮೇಳಗಳೊಂದಿಗೆ ಕರೆತಂದು ದೇವಸ್ಥಾನದಲ್ಲಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಆರತಿಯನ್ನ ಮಾಡುವ ಮೂಲಕ ರಥೋತ್ಸವಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಲಾಯಿತು.
ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಯೋಮಯೋಮಾಪೀರಮೇನಾತೀರ್ಭವೆ ಭವಸ್ಸು ಮಾಂ ಭುವಾಯ ನಮಃ. ಲಗಮಮ್ಮ ದೇವಿ ಪಾದಾಭ್ಯೋ ಶುದ್ಧೋದಕೇನ ಸ್ಥಾಪಯಾಮಿ. ಅನಾದಿ ಸ್ಯಾತ್ಮಂ ಶಾಂತಂ ಚೈತನ್ಯಂ ಸತ್ಸ್ವರೂಪಕಂ ಸದಂಗಂ ವೃಷಭಾಕಾರಂ ಚಿತ್ಪಸ್ಮಲಿಂಗಲೋತ್ತಮಃ.
ಕ್ಷಣದಲ್ಲಿ ಚಾಲನೆ ಚಾಲನೆಗೊಂಡಿತು.
ಶಕ್ತಿರೂಪೇಣ ನಮಸ್ತಸ್ಯೈ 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 ನಮೋ ನಮಃ.
ಚಚಡಿ ಗ್ರಾಮದ ಸಮಸ್ತ ಭಕ್ತರು ಬಂದು
ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮಸ್ತುತೆ.
ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಜಾಗಿ ಅಂಗಡಿಗಳೆಲ್ಲ ಸೈಡ್ ತೆಗಿಪ್ಪ ದಯವಿಟ್ಟ.
ಯಶೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತಯೋ ಸ್ಮರಣಾರ್ಥಂ ತಾಂ ಸರ್ವತೋ ಸರ್ವಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತಿ.
ಹಾಜಾಗಿರುವ ಅಂಗಡಿ ಎಲ್ಲ ಸೈಡ್ ಹಾಕಿ.
ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಚಚಡಿ ಗ್ರಾಮದ ಆರಾಧ್ಯ ದೈವವಾಗಿರುವ ಲಗಮಮ್ಮ ಹಾಗೂ ಬನಶಂಕರಿ ಅಮ್ಮನವರ ಮಹಾರಥೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿಯಾಗಿ ಅಮ್ಮನವರ ದರ್ಶನಾಶೀರ್ವಾದ ಪಡೆದು ಪ್ರಸಾದವನ್ನು ಸವಿದು ಧನ್ಯತಾ ಭಾವ ಹೊಂದಿ ಮಹಾರಥೋತ್ಸವಕ್ಕೆ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಉತ್ತತ್ತಿ ಬಾಳೆಹಣ್ಣು ಎಸೆದು ಪ್ರಾರ್ಥಿಸಿದರು.
ಶಾಂತ ರೀತಿಯಿಂದ ಅಮ್ಮನ ಸ್ಮರಣೆ ಮಾಡುತ್ತಾ.
ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಚಚಡಿ ಗ್ರಾಮದ ಆರಾಧ್ಯ ದೈವವಾಗಿರುವ ಲಗಮಮ್ಮ ಹಾಗೂ ಬನಶಂಕರಿ ಅಮ್ಮನವರ ಮಹಾರಥೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿಯಾಗಿ ಅಮ್ಮನವರ ದರ್ಶನಾಶೀರ್ವಾದ ಪಡೆದು ಪ್ರಸಾದವನ್ನು ಸವಿದು ಧನ್ಯತಾ ಭಾವ ಹೊಂದಿ ಮಹಾರಥೋತ್ಸವಕ್ಕೆ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಉತ್ತತ್ತಿ ಬಾಳೆಹಣ್ಣು ಎಸೆದು ಪ್ರಾರ್ಥಿಸಿದರು.
ಅಮ್ಮನ ಸ್ಮರಣೆ ಮಾಡುತ್ತಾ.
ನಮ್ಮೆಲ್ಲರನ್ನ ಕರುಣೆಯಿಂದ ಕಾಪಾಡಲಿ.
ದೇವರು ಒಳ್ಳೇದು ಮಾಡ್ಲಿ, ದೇವರು ಒಳ್ಳೇದು ಮಾಡ್ಲಿ.
ಹೌದ್ ಒಂದ್ ತರ ತರ್. ಏ ತೋತಮ್ಮ, ಏ ನೋಡ್ರ ತಗೊಳ್ಳೋದಿಲ್ಲ. ಏ ಏ ಸ್ವಾಮಿ, ಈ ಕಡೆ ತಗೊಳ್ಳ ಹೋಗ್ಬರ, ಬಡ ಬಡ ನೀರ್ ಹಾಕಲ್ಲಿ. ಒಳ್ಳೆ ಮಾಡ್ಲಿ, ಒಳ್ಳೇದ್ ಮಾಡ್ಲಿ. ಹಾ, ದೇವ್ರ ಒಳ್ಳೇದ್ ಮಾಡ್ತಾನ್. ಸದಾ ಸುಖಿ ಕೊಡೋರ್ ಕೈಯಾಗ ಸದಾ ಸುಖಿ ರಹೋ. ದೇವ್ರ ಒಳ್ಳೇದ್ ಮಾಡ್ಲಿ. ಕೈ ಎಡಕ್ಕೆ ಎಡಕ್ಕೆ, ಸ್ವಲ್ಪ ಎಡಕ್ಕೆ ಎಡಕ್ಕೆ, ಸ್ವಲ್ಪ ಎಡಕ್ಕೆ ಹಾಕ್ರಿ. ಅದು ಹಗ್ಗ ಕೊಡ್ತೀನಿ ನೋಡು. ಸಾವ್ಕಾರ್ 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 ಸಾವ್ಕಾರ್. ದೇವ್ರು ಒಳ್ಳೇದ್ ಮಾಡ್ಲಿ. ಸದಾ ಸುಖಿ ಕಾಪಾಡ್ಕೊಳ್ಳಿ.
ಇನ್ನು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ವೇದಮೂರ್ತಿ ಈರಯ್ಯ ಹಿರೇಮಠ ಶಾಸ್ತ್ರಿಗಳು ಹಾಗೂ ಗ್ರಾಮದ ಮುಖಂಡರು ಮಾತನಾಡಿ ಜಾತ್ರಾ ಮಹೋತ್ಸವದ ಬಗ್ಗೆ ವಿವರಣೆಯನ್ನ ನೀಡಿದರು.
ರಥಸಪ್ತಮಿ ದಿನ ಅಂತ. ರಥಸಪ್ತಮಿ ಅಂದ್ರೆ ಏನ್ ಅನ್ನೋದು ಗೊತ್ತಿರ್ಬೇಕು ನಿಮಗೆ. ಅದಕ್ಕೆ ರಥಸಪ್ತಮಿ ಜೊತೆ ಏನೈತಪ್ಪ ಅಂದ್ರೆ ಇವತ್ತೆ ಅಮೃತ ಸಿದ್ಧಿ ಯೋಗ. ಸೋಮೇಶ ಶ್ರವಣ ಬುಧಾನುರಾಗೆ ಗುರುಪುಷ್ಯ ಅಮೃತ ಸಿದ್ಧಿ ಯೋಗ ಅಂತ. ಮಂಗಳವಾರ ಇರ್ತಕ್ಕಂಥ ದೇವಿ ವಾರ ಜೊತೆಗೆ ಅಮೃತ ಸಿದ್ಧಿ ಯೋಗ, ಅದೇ ಜೊತೆಗೆ ಏನಪ್ಪಾ ಅಂದ್ರೆ ರಥಸಪ್ತಮಿ ಅಂತಕ್ಕಂಥದ್ದು.
ಏಳು ಕುದುರೆ ಮ್ಯಾಗ.
ಏಳು ಕುದುರೆ ಮ್ಯಾಲ ಹೊತ್ತು ಸೂರ್ಯನನ್ನ, ಸೂರ್ಯದೇವರನ್ನ ಆರಾಧಿಸುವಂತ ಒಂದು ಉತ್ತಮವಾಗಿರ್ತಕ್ಕಂಥ ಈ ಸೂರ್ಯನಾಮಗಳು. ಎಲ್ಲರಿಗೂ ನೂರ ಎಂಟು ನಾಮಗಳಿದ್ರೆ ಸೂರ್ಯನಿಗೆ ಏನಪ್ಪಾ ಅಂದ್ರೆ ಎಪ್ಪತ್ತೆಂಟು ನಾಮಗಳು. ಅದಕ್ಕಾಗಿ ಸೂರ್ಯನನ್ನ ಆದಿತ್ಯ ಹೃದಯಂ ಅಂತ ಇದೆ. ಆದಿತ್ಯ ಹೃದಯಂ ಅನ್ನೋದು ಏನಪ್ಪಾ ಅಂತ ಕೇಳಿದ್ರೆ ಆ ಸೂರ್ಯನಿಗಾಗಿ ನಾವು ನೀವೆಲ್ಲ ಏನಪ್ಪಾ ಅಂದ್ರೆ ರವಿ, ಸೋಮ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅಂತಕ್ಕಂಥದ್ದು ಒಂಬತ್ತು ಗ್ರಹಗಳ ಸಹಿತ ಏಳು ಕ್ಷೇತ್ರಗಳನ್ನ ಮಾಡ್ಯಾರ. ಇದರಲ್ಲಿ ಅಚ್ಚಳಿಯದ ಅಮರ ಸಿದ್ಧಿಯನ್ನು ಪಡಿತಕ್ಕಂಥ ತಾಕತ್ತದ. ಹಿಂದಿನ ಒಬ್ಬ ರಸಮುನಿ ಇದಕ್ಕೆ ತಾಕತ್ತು ರಕ್ತ ರಸಸಪ್ತಮಿ ತಾಕತ್ತು ಕೊಟ್ಟವ. ಹೆಂಗ್ ಕೊಟ್ಟಪ್ಪ ಅಂದ್ರ ಋಷಿಮುನಿಗೆ ಏನಪ್ಪಾ ಅಂದ್ರೆ ಅಗಾಧವಾಗಿರ್ತಕ್ಕಂಥ ಒಂದು ರೋಗ ಇತ್ತು. ಆ ರೋಗ ಪರಿಹಾರಕ್ಕಾಗಿ ರಸಸಪ್ತಮಿಯಲ್ಲಿ ಮಾಡಿರ್ತಕ್ಕಂಥ ಕಾರ್ಯ ಬಂದ. ಏನಪ್ಪಾ ಕಾರ್ಯ?
ಗುರುಗ್ರಹಕ್ಕೆ ನಾವು ಅರ್ಪಿಸಬೇಕಾಗಿರ್ತಕ್ಕಂಥದ್ದು ಎಕ್ಕೆ ಹೂವು. ಇವತ್ತು ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಅದ್ರ ನೇಮ ಇರುತ್ತೆ. ಏಳು ಎಕ್ಕೆ ಎಲೆಯನ್ನು ತೆಗೆದುಕೊಂಡು ಅದರಲ್ಲಿ ಓಂಕಾರವನ್ನ ಬರೆದು ಆಮೇಲೆ ನಾವು ನೀವೆಲ್ಲ ಇಡಬೇಕು. ನಾವು ನೀವೆಲ್ಲ ಒಂದು ತಲೆ ಇಟ್ಟುಕೊಂಡು ಮೇಲೆ ಇಟ್ಟುಕೊಂಡು ಅದನ್ನು ಸ್ನಾನ ಮಾಡ್ತೀವಿ. ಒಂದನೇದು. ಎರಡನೇದು ಏನಪ್ಪ ಅಂತ ತಿಳ್ಕೊಂಡಂದ್ರೆ ವಿಶೇಷವಾಗಿರ್ತಕ್ಕಂಥ ದಿನ ಜೊತೆಗೆ ಏನಪ್ಪ ಅಮೃತ ಸಿದ್ಧಿ ಕೊಡ್ತಕ್ಕಂಥ ದಿನ. ಇದಕ್ಕಾಗಿ ಏನಪ್ಪಾ ಅಂದ್ರೆ ಎಲ್ಲರೂ ಎಲ್ಲಾ ಸಮಾಜದವರು ಈ ಅಮ್ಮನ ಜಾತ್ರೆಯನ್ನ ಅತ್ಯಮೂಲ್ಯವಾಗಿ ಮಾಡ್ಕೊಂತ ಬಂದ್ರೆ ಹನ್ನೊಂದನೇ ವರ್ಷದ ಜಾತ್ರೆ. ಈ ಜಾತ್ರೆ ಅತ್ಯಂತವಾಗಿರ್ತದ. ಯಾರಿಗೆ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಕ್ಕಂಥ ತಾಕತ್ತ ಅಮ್ಮನಿಗದ. ಯಾರ್ಯಾರು ಬೇಡ್ತಾರೆ, ಏನೇನು ಬೇಡ್ತಾರೆ ಬೇಡ್ಕೊಡ್ರಿ. ನಿಮಗೆ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಕ್ಕಂಥ ಶಕ್ತಿಯನ್ನ ಆ ದಯಾನಿಧಿಯಾಗಿರ್ತಕ್ಕಂಥ ಅಮ್ಮ ನಮ್ಮ ನಿಮ್ಮಲ್ಲಿ ಕರುಣಿಸಿ ಆಶೀರ್ವಾದ ಮಾಡಲಿ ಎಂದು ತಮ್ಮೆಲ್ಲರಲ್ಲಿ ಕೇಳಿಕೊಂಡು ಅಮ್ಮನ ಪಾದಕ್ಕೆ ಅರ್ಪಿಸುತ್ತೇವೆ. ಧನ್ಯವಾದಗಳು.
ನಮ್ಮ ಚಚಡಿ ಗ್ರಾಮದ ಲಗಮಮ್ಮ ಮತ್ತು ಬನಶಂಕರಿ ದೇವಿಯ ಜಾತ್ರಾ ನಿಮಿತ್ತವಾಗಿ ಈ ಐದು ದಿನ ಪರ್ಯಂತರವಾಗಿ ಒಂದನೇ ದಿವಸ ಏನಪ್ಪ ಅಂತಂದ್ರೆ ಕಳಸಾರೋಹಣ ಮಾಡಿರ್ತಾರೆ. ಅದರ ನಂತರ ಮತ್ತು ದಿನನಿತ್ಯ ಒಂದು ತಿಂಗಳ ಪರ್ಯಂತರ ಮಹಾರುದ್ರಾಭಿಷೇಕ ಪೂಜಾ ಇರುತ್ತದೆ.
ರುದ್ರ. ಹ್ಮ್
ಮತ್ತು ತದನಂತರ ಹೋಮ, ವಿವಾಹ ಇಂಥ ಕಾರ್ಯಕ್ರಮಗಳು ಮತ್ತು ಕನ್ನಡ ಸಂಸ್ಕೃತಿ, ಶಾಲಾ ಮಕ್ಕಳ ರಸಭಸ್ನೆ ಕಾರ್ಯಕ್ರಮ ಎಲ್ಲ ದಿನನಿತ್ಯ ನೆರವೇರಿಸಲಾಗಿದೆ.
ಹಾ ಹ್ಮ್.
ಆದ ಕಾರಣ ಈ ಲಗಮಮ್ಮ ತಾಯಿಯ ಎಲ್ಲ ನಮ್ಮ ಚಚಡಿ ಗ್ರಾಮದ ಮತ್ತು ಇನ್ನು ಊರಿನ ಭಕ್ತರಿಗೆ ಆಯು ಆರೋಗ್ಯವನ್ನು ಕೊಟ್ಟು ದಯಪಾಲಿಸಲೆಂದು ಬೇಡಿಕೊಳ್ಳುತ್ತೇವೆ. ಜೈ ಮಂಗಲಂ, ಜೈ ನಮಃ ಪಾರ್ವತೇಶ್ವರ ಮಹಾದೇವ್.
ಸಾಕಲ್ಲ.
ಜಾತ್ರಾ ಮಹೋತ್ಸವದ ಉಸ್ತುವಾರಿಗಳು ಹಾಗೂ ಗ್ರಾಮದ ಮುಖಂಡರಾದ ನಾಗರಾಜ್ ದೇಸಾಯಿ ಅವರು ಮಾತನಾಡಿ, ಕಳೆದ ಐದು ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವ ಯಶಸ್ಸಿಗೆ ಶ್ರಮಿಸಿದ ಸದ್ಭಕ್ತರಿಗೆ ಕೃತಜ್ಞತೆ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ ಹಾಗೂ ಜಾತ್ರೆಯ ಶುಭಾಶಯಗಳು ತಿಳಿಸುತ್ತಾ, ಇವತ್ತಿನ ದಿವಸ ಕಡೆಯ ದಿನ, ಜಾತ್ರೆಯ ದಿನ ಭಾಳ ಅರ್ಥಪೂರ್ಣವಾಗಿ ಜಾತ್ರೆ ನಡೀತು. ಈ ಜಾತ್ರೆಗೆ ಭಾಳಷ್ಟು ಜನ ತಮ್ಮ ತನು ಧನ ಮನ ದುಡಿದಾರೆ. ಎಲ್ಲ ಥರದಿಂದ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಭಕ್ತರಿಗೆ ಹಾಗೂ ಚಚಡಿ ಗ್ರಾಮದ ಸಮಸ್ತ ನಾಗರಿಕರಿಗೆ ನನ್ನ ಕೃತಜ್ಞತೆ ತಿಳಿಸುತ್ತಾ ನನ್ನ ವಂದನೆಗಳು. ನಮಸ್ಕಾರ.
ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮವು ಸಂಪೂರ್ಣವಾಗಿ ಭಂಡಾರಮಯವಾಗಿತ್ತು. ಅಮ್ಮನವರು ಸರ್ವರಿಗೂ ಮಂಗಳವನ್ನುಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತಾ ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.